ನನಗಂತೂ ಒಂದು ಭಯ ಇತ್ತು ಯಾವ ರೀತಿ ಇಲ್ವಾ ಭಯ ಇತ್ತು ಬಟ್ ಇವಾಗ ಒಂದ್ ಮಟ್ಟಕ್ಕೆ ರಿಲ್ಯಾಕ್ಸ್ ಆಗಿದ್ದೀನಿ ದುಬೈಲಿ ಸಿನಿಮಾ ನೋಡಿ ಆಡಿಯನ್ಸ್ ಅದು ಮೇನ್ ಆಗಿ ಅಲ್ಲಿ ಎಲ್ಲ ನಮ್ಮ ತುಳು ಕನ್ನಡಿಗರು ಬಂದಿದ್ರು ನನಗೆ ಗೊತ್ತಿರೋ ಮಟ್ಟಿಗೆ ಅವರು ತುಂಬಾ ಚೂಸಿ ಇರ್ತಾರೆ ಅಂದ್ರೆ ಎಲ್ಲಾ ಸಿನಿಮಾಗಳನ್ನೂ ಅಷ್ಟಾಗಿ ಒಪ್ಕೊಳ್ಳೋದಿಲ್ಲ ಅವರು ಸೊ ಥಿಯೇಟರ್ ಹೌಸ್ಫುಲ್ ಆಗಿತ್ತು ಫಸ್ಟ್ ಅದು ನನಗೆ ತುಂಬಾ ಖುಷಿ ಆಯಿತು ಥಿಯೇಟರ್ ತುಂಬಾ ಜನ ಕೂತಿದ್ರು ಅಂಡ್ ಸಿನ್ಮಾ ನೋಡಾದ್ಮೇಲೆ ಒಂದು ಒಳ್ಳೆ ಅಭಿಪ್ರಾಯನ ಹೇಳಿದ್ದಾರೆ ಅದಕ್ಕೆ ಅವ್ರಿಗೆಲ್ಲರಿಗೂ ನಾನು ಚಿರುಗುಣಿ ಆಗಿರ್ತೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ಮಮತಾ ಅಂಡ್ ಸಂದಿಲ್ ಸಂದಿಲ್ ಸರ್ ಅವ್ರಿಗೆ ಅವರು ಈ ಹಿಂದೆ ಕಾಟೇರ ಅನ್ನೋ ಒಂದು ಸಿನಿಮಾನ ದುಬೈಲಿ ರಿಲೀಸ್ ಮಾಡಿದ್ರು ದೊಡ್ಡ ಮಟ್ಟದಲ್ಲಿ ಈಗ ನೆಕ್ಸ್ಟ್ ಇವಾಗ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನ ರಿಲೀಸ್ ಮಾಡಿದ್ದಾರೆ ಅಂಡ್ ಅವರ ಒಂದು ಓ ಎಂ ಜಿ ಮೂವೀಸ್ ಇನ್ನೂ ಹೆಚ್ಚಿನ ಮಟ್ಟದ ನ ಕಾಡ್ಲಿ ಇನ್ನು ನಮ್ಮ ಕನ್ನಡ ಸಿನಿಮಾಗಳನ್ನ ಪ್ರಪಂಚದಾದ್ಯಂತ ಕೊಂಡೊಯ್ಲಿಕ್ಕೆ ಅವ್ರಿಗೆ ಇನ್ನು ಹೆಚ್ಚಿನ ಶಕ್ತಿ ಕೊಡ್ಲಿ ದೇವರು ಅಂತ ಕೇಳ್ಕೊಡ್ತೀನಿ ನಮ್ಮ ಪ್ರೊಡ್ಯೂಸರ್ಸ್ ತುಂಬಾ ಕೂಲೆಸ್ಟ್ ಪ್ರೊಡ್ಯೂಸರ್ಸ್ ನಾನು ನೋಡಿರೋದು ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ ಕುಕ್ಕೆ ಸರ್ ಆಗಿರ್ಬೋದು ಶಿವಲಿಂಗೇಗೌಡ ಸರ್ ಆಗಿರ್ಬೋದು ತಲೆ ಕೆಡಿಸ್ಕೊಬೇಡಿ ಬಿಡ್ರಿ ಮಾಡ್ರಿ ಅವ್ರ ಅರುಣ್ ಅವರು ಸರ್ ಇನ್ನೊಂದು ಐವತ್ತೆಂಟು ಲಕ್ಷ ಕೇಳ್ತಿದ್ರೆ ಮಾಡ್ರಿ ಸೊ ಎಲ್ಲದಕ್ಕೂ ಅಷ್ಟು ಸಪೋರ್ಟ್ ನಾನು ತುಂಬಾ ಲಕ್ಕಿ ಫೀಲ್ ಮಾಡ್ತೀನಿ ಈ ಒಂದು ತಂಡದ ಜೊತೆ ನಾನು ಕೈ ಜೋಡಿಸಿ ನಾನೊಂದು ಆಕ್ಟಿಂಗ್ ಮಾಡಿರೋದು ಅಂಡ್ ಮೋರ್ ಓವರ್ ನಾನು ಹೇಳಬೇಕಂದ್ರೆ ಈ ಸಿನಿಮಾದಲ್ಲಿ ನಾನ್ ಮೇನ್ ಲೀಡ್ ಅಂತ ಹೇಳೋದಕ್ಕಿಂತ ಈ ಸಿನಿಮಾದಲ್ಲಿ ನಾಲ್ಕು ಜನ ಮನೋಜ್ ಹಾಗೆ ಅಮರ್ ಆಮೇಲೆ ಮಾನಸಿ ಮತ್ತೆ ಭಾವನಾ ಆಮೇಲೆ ಸಿಂಚನ ನನ್ಗಿಂತ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಅವ್ರು ತಗೊಂಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಯಾಕಂದ್ರೆ ಯೂಶಲಿ ಹೊಸಬ್ರು ಸಿನಿಮಾ ಅಂತ ತಕ್ಷಣ ನಮ್ಗೆ ಅವರು ಯಾವ ನಿಜವಾಗ್ಲು ಆಕ್ಟ್ ಮಾಡ್ತಿದಾರ ಇಲ್ವಾ ಅಂದ್ರೆ ರಿಯಾಲಿಟಿ ರಿಯಲ್ ಮಾಡೋದು ಆಕ್ಟ್ ಮಾಡ್ತಿದ್ರೆ ಅಂತ ಅನ್ಸ್ಬಾರ್ದು ಸೊ ಅದನ್ನ ಅವರು ಮನೆ ಮಾಚಿದಾರೆ ಅಂದ್ರೆ ಅಷ್ಟು ರಿಯಲಿಸ್ಟಿಕ್ ಆಗಿ ಅವರ ನಟನೆ ಮಾಡಿದ್ದಾರೆ ಸೊ ಅದಕ್ಕೆ ಅವರಿಗೆ ಕಂಗ್ರಾಚ್ಯುಲೇಷನ್ ತಗೊಂಡೋಗಿರೋದ್ರಲ್ಲಿ ಹೀರೋ ಯಾರು ಅಂತ ಹೇಳಿದ್ರೆ ಅದು ಅರುಣ್ ಮುಕ್ತ ಅವರು ಡೈರೆಕ್ಟರ್ ಯಾಕಂತ ಹೇಳಿದ್ರೆ ಈ ಒಂದು ಕತೆ ಅವರು ಚೂಸ್ ಮಾಡಿದಾರಲ್ಲ ಅದು ನನಗೆ ತುಂಬಾ ಇಷ್ಟ ಆಯ್ತು ಇವರ ಒಂದು ಟೇಸ್ಟ್ ಫುಲ್ ಆಗಿರುವಂತಹ ಒಂದು ಸಬ್ಜೆಕ್ಟ್ ಅದನ್ನ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡಿರೋದು ಅದು ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿಜೇತ ಅವರು ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಇಷ್ಟಪಟ್ಟಿದ್ದಾರೆ ನನಗೆ ಅದು ರಿವ್ಯೂ ನಮಗೆ ದುಬೈಲಿ ಸಿನಿಮಾ ನೋಡಿದವರು ಹೇಳಿದ್ದು ಮ್ಯೂಸಿಕ್ ಚೆನ್ನಾಗಿದೆ ಅಂತ ಹೇಳಿದ್ರು ಅಂಡ್ ಮಕ್ಕಳು ಮತ್ತೆ ಪೇರೆಂಟ್ಸ್ ಇಬ್ರು ಕೂತ್ಕೊಂಡು ಒಟ್ಟಿಗೆ ನೋಡುವಂತ ಸಿನಿಮಾ ಇದು ಇದು ಖಂಡಿತವಾಗ್ಲು ನಾನು ಒಪ್ತೀನಿ ಯಾಕಂತ ಹೇಳಿದ್ರೆ ಇವಾಗ ನೀವು ಟ್ರೈಲರ್ ಅಲ್ಲೇ ನೋಡ್ ನೋಡಿರ್ಬೋದು ಅಂದ್ರೆ ಪೇರೆಂಟ್ಸ್ ಗಳು ಮಕ್ಕಳಿಗೆ ಟೈಮ್ ಕೊಡಕ್ ಆಗ್ತಿರಲ್ಲ ಬಿಕಾಸ್ ಅವ್ರ ಲೈಫಲ್ಲಿ ಅವ್ರು ಬಿಸಿ ಇರ್ತಾರೆ ಸೊ ಮಕ್ಕಳಿಗೆ ಪ್ರೀತಿ ರೂಪದಲ್ಲಿ ದುಡ್ಡನ್ನ ಕೊಡ್ತಾ ಇರ್ತಾರೆ ಅಂದ್ರೆ ದುಡ್ಡು ಕೊಟ್ಬಿಟ್ರೆ ಸಾಕು ನನ್ನ ಮಗ ಖುಷಿಯಾಗಿರ್ತಾನೆ ಅನ್ನೋ ಒಂದು ಅಂದಾಜಲ್ಲಿ ಇರ್ತಾರೆ ಸೊ ಅದು ತಪ್ಪು ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನಾನೊಂದು ಒಳ್ಳೆ ಪಾತ್ರ ಮಾಡಿದೀನಿ ಒಂದು ಒಳ್ಳೆ ಸ್ಪೆಷಲ್ ಕ್ಯಾರೆಕ್ಟರ್ನ ಮಾಡಿದೀನಿ ಅಂಡ್ ಅದನ್ನ ಮೆಚ್ಚುಗೆ ವ್ಯಕ್ತಪಡಿಸ್ತಿರೋದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂಡ್ ಇವಾಗಿಂದ ನನ್ನ ಒಂದು ಆಕ್ಟಿಂಗ್ ಕರಿಯರ್ ಶುರುವಾಗಿದೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಮ್ಮ ಮಾಧ್ಯಮ ಮಿತ್ರದ ಎಲ್ಲರ ಸಪೋರ್ಟ್ ಇರಲಿ ಅಂಡ್ ನಮ್ಮ ಸೀನಿಯರ್ ಆಕ್ಟರ್ಸ್ ಸುನೀಲ್ ಪುರಾಣಿಕ್ ಸರ್ ಅರವಿಂದ್ ಸರ್ ಹಾಗೆ ಪ್ರಶಾಂತ್ ಸಂಪರ್ಗಿ ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ ಬಟ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅವರು ಮೇ ಬಿ ನೆಕ್ಸ್ಟ್ ಕಳನಾಯಕ ಆಗ್ಬಹುದು ಅಂತ ಅನ್ನಿಸ್ತಾ ಇದೆ ನನಗೆ

ಸೋಮ ಅವರು ಅವ್ರಿಗೆ ಮನು ಅವ್ರಿಗೆ ತುಂಬಾ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಖುದ್ದಾಗಿ ಅವರೇ ಹೋಗಿ ಪೋಸ್ಟರ್ನ ಅಂಟಿಸಿದ್ದಾರೆ ಎಷ್ಟೋ ಹೋಟೆಲ್ ಗಳಿಗೆ ಆಟೋಗಳ ಮೇಲೆ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಎಂಟೈರ್ ನಮ್ಮ ಚಿತ್ರತಂಡ ತುಂಬಾ ಶ್ರದ್ಧೆಯಿಂದ ಈ ಸಿನಿಮಾನ ಮಾಡಿದೀವಿ ದಯವಿಟ್ಟು ಜುಲೈ ಹತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಎಲ್ಲಾರು ಬಂದು ಮೊದಲನೇ ದಿವಸನೇ ಬಂದು ಥಿಯೇಟರ್ ಸಿನಿಮಾ ನೋಡಿ ನಮ್ಮ ಡೈರೆಕ್ಟರ್ ಕರೆಕ್ಟ್ ಆಗಿ ಹೇಳಿದ್ರು ನಾಳೆ ನೋಡೋಣ ನಾಡಿದ್ ನೋಡೋಣ ಅನ್ನೋಷ್ಟೊಳಗೆ ಸಿನಿಮಾನೇ ಇರೋದಿಲ್ಲ ಥಿಯೇಟರ್ ಅಲ್ಲಿ ಮೊದಲನೇ ದಿವಸನೇ ಬಂದು ದಯವಿಟ್ಟು ನೈನ್ಟೀನ್ ಸಿನಿಮಾ ನೋಡಿ ನಮ್ಮ ಎಂಟಾರ್ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ನಮಸ್ತೆ